ಬಲವರ್ಧನೆಯಲ್ಲಿ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24 6ನೇ ತರಗತಿ ಹಿಂದಿಯಲ್ಲಿ ಕಲಿಕಾ ಫಲ 4ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಹಿಂದಿನ ಕಲಿಕಾ ಫಲಗಳ ಉತ್ತರಗಳನ್ನು ನೋಡದೇ ಇದ್ರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ 6ನೇ ತರಗತಿ ಹಿಂದಿ kalika balavardhane ಉತ್ತರಗಳು ಅಂತ ಪ್ಲೇಲಿಸ್ಟ್ ಲಿಂಕ್ ನೋಡಿ. 6ನೇ ತರಗತಿಯವರಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ, ಸಮಾಜ ವಿಜ್ಞಾನ, ಹಿಂದಿ, ಆಮೇಲೆ ಗಣಿತ ಮತ್ತು ಇಂಗ್ಲೀಷ್ನಲ್ಲಿನೂ ಕೂಡ ಈಗ ಶಾರ್ಟ್ಲಿಯಾಗಿ ಹಾಕ್ತಾರೆ, ಅವುಗಳನ್ನ ಸಹಿತ ನೋಡಿ. ದಯಮಾಡಿ ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ಸೀಖ್ನೆ ಕೆ ಪ್ರತಿಫಲ 4, ಕಲಿವಿನ ಫಲ 4. ಗತಿವಿಧಿ 1, ಚಟುವಟಿಕೆ 1. ಇನ್ ಸಂಯುಕ್ತ ವ್ಯಂಜನಾಕ್ಷರ ಕೋ ಕೆ ಊಪರ್ ಪೆನ್ಸಿಲ್ ಸೆ ದೊಹರಾತೆ ಹುಯೆ ಲಿಖೆ. ಇದ್ರ ಮೇಲೆ ಪೆನ್ಸಿಲಿಂದ ಈ ವ್ಯಂಜನಾಕ್ಷರಗಳಿಗೆ ಇದು ಕ್ಷ, ಇದು ತ್ರ, ಇದು ಜ್ಞ, ಶ್ರ ಅಂತ ತಾವೇನ್ ಮಾಡಬೇಕು, ಹೇಳ್ತಾ ಬರಿಬೇಕು. ಇನ್ನ ಚಿತ್ರಸೆ ಸಂಬಂಧಿತ ಶಬ್ದ ಬತಾಯಿ ಅಂತ ಕೇಳಿದರೆ ಚಿತ್ರ ಕೊಟ್ಟಿದ್ದಾರೆ, ಚಿತ್ರಕ್ಕೆ ಸಂಬಂಧಪಟ್ಟಂತೆ ಒಂದು ಶಬ್ದ ಹೇಳಬೇಕು. ಫಸ್ಟ್ ಅಲ್ಲಿರ್ತಕ್ಕಂಥದ್ದು ವೈಜ್ಞಾನಿಕ್, ವಿಜ್ಞಾನಿ ಅಂತ ಕರೀತಾರೆ. ತ್ರಿಶೂಲ, ಜ್ಞಾನಿ, ಶ್ರಮಿಕ, ಅಕ್ಷರ, ನೇತ್ರ, ಜ್ಞಾನಿ, ಇದನ್ನ ಯಜ್ಞಾನು ಅಂತೀವಿ. ಆಮೇಲೆ ಕ್ಷೇಮ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದ. ನೆಕ್ಸ್ಟ್ ಚಿತ್ರವಸೆ ಸಂಬಂಧಿತ ಶಬ್ದ ಬನಾಯಿ ಅಂತ ಕೇಳಿದರೆ ರೈಟ್ ಆನ್ಸರ್ ನಕ್ಷತ್ರ, ಅಕ್ಷರ, ಛಾತ್ರ, ಮಿತ್ರ, ಸರ್ವಜ್ಞ, ವಿಜ್ಞಾಪನ್ ಪತ್ರ, ಶ್ರಮಿಕ, ಆಶ್ರಮ. ನೆಕ್ಸ್ಟ್ ವ್ಯಂಜನಾಕ್ಷರಂ ಕೋ ಜೋಡ್ಕರ್ ಲಿಖೆ ಅಂತ ಕೇಳಿದ್ದಾರೆ. ಕ ಪ್ಲಸ್ ಶ ಪ್ಲಸ್ ಅ ಕ್ಷ, ತ ಪ್ಲಸ್ ರ ಪ್ಲಸ್ ಅ ತ್ರ, ಜ್ಞ ಪ್ಲಸ್ ಜ ಪ್ಲಸ್ ಅ ಜ್ಞ, ಶ ಪ್ಲಸ್ ರ ಪ್ಲಸ್ ಅ ಶ್ರ. निम्नलिखित खाली जगह में संयुक्त व्यंजन क्षत्र ज्ञ श्र के प्रयुक्त शब्दों को लिखिए। क्षण, ನೇತ್ರ, ಜ್ಞಾನಿ, ಶ್ರಮ. ನೆಕ್ಸ್ಟ್ ಇರ್ತಕ್ಕಂಥದ್ದು ಗತಿವಿಧಿದೋ ಚಟುವಟಿಕೆ 2, ನಮೂನೆಗೆ ಅನುಸಾರ ಶಬ್ದ ಬನಾಯಿ. ಇಲ್ಲಿ ಕೂಡಿಸಿ ಬರಬೇಕು. ಧ ಕ ಕ ಅಂತ ಏನಾಗ್ತದ, ಧಕ್ಕ ಅಂತಕ್ಕಂಥದ್ದು ಆಗ್ತದೆ. ಇದು ಆದ ಕ ದ, ಆದ ಕ ಕ ಜೊತೆ ಕೂಡಿಸಿದ ನಂತರ ಒತ್ತಕ್ಷರ ಪರಿವರ್ತನೆ ಆಗ್ತದೆ, ಧಕ್ಕ. ಅದೇ ತರಹ ಕಚ್ಚಾ, ಡಿಬ್ಬ, ಬಿಲ್ಲಿ, ಪತ್ತ, ಗನ್ನ. ಇಲ್ಲಿ ಬಚ್ಚ ಆಲ್ರೆಡಿ ಬರೆದಿದ್ದಾರೆ. ರತ್ನ, ಸ್ವರ್ಗ, ರದ್ದಿ, ಪ್ಯಾಲ, ಜಲ್ದಿ, ತ್ಯೋಹಾರ, ಅಧ್ಯಾಯ. ನೆಕ್ಸ್ಟ್ ನಮೂನೆಗೆ ಅನುಸಾರ ಸಾರ್ಥಕ ಶಬ್ದ ಬನಾಯಿ ಅಂತ ಕೇಳಿದ್ದಾರೆ. ಇಲ್ಲಿ ಅ ಇದೆ, ಆಮೇಲೆ ಮಾ ಇದೆ. ಮೊದಲ ಅಕ್ಷರ ವೃತ್ತದಿಂದ ತೆಗೆದುಕೊಂಡು ಎರಡನೇ ಅಕ್ಷರ ಏನ್ ಮಾಡಬೇಕು, ಆಯತದಿಂದ ತೆಗೆದುಕೊಂಡು ಬರಿಬೇಕಾಗಿತ್ತು. ಫಸ್ಟ್ ಒನ್ ಅಮ್ಮ, ಅಚ್ಚ, ಅಡ್ಡ, ಅಗ್ನಿ, ಅಲ್ಪ, ಅನ್ಯ. ಅದೇ ತನಾಗಿರ್ತಕ್ಕಂಥದ್ದು ಪಥರ್, ಪಟ್ಟಿ, ಪದ್ಮ, ಪಕ್ಕ, ಪನ್ನ, ಪತ್ತ. ನೆಕ್ಸ್ಟ್ ಇರ್ತಕ್ಕಂಥದ್ದು ರ ಇದೆ, ರಸ್ಸಿ, ರಕ್ತ, ರದ್ದಿ, ರತ್ನ, ರತ್ತಿ, ರಮ್ಯ.
ಮುಂದಿರ್ತಕ್ಕಂಥದ್ದು ನಮೂನೆಗೆ ಅನುಸಾರ ಶಬ್ದಕ್ಕೆ ವಿಚ್ಛೇದ ಕರ್ಕೆ ಲಿಖೆ ಅಂತ ಇದೆ. ಸೊ ಅದನ್ನ ಏನು ಮಾಡಬೇಕಾಗಿತ್ತು? ಸ್ಕೂಲ್ ಅಂತ ಇದೆ, ಅದನ್ನು ವಿಚ್ಛೇದ ಮಾಡಿ ಬರೆದಾಗ ಎಸ್ ಏನಾಗ್ತದ ಅನ್ನೋದನ್ನು ಹೇಳಿದ್ದೀನಿ, ಅದನ್ನು ನೋಡ್ಕೊಡ್ರಿ. ಸ್ಕೂಲ್, ಡಿಬ್ಬಾ, ಗ್ವಾಲ, ಈಶ್ವರ್, ಜನ್ಮ, ಪ್ಯಾಲ, ಅಕ್ಟೋಬರ್, ಅಭ್ಯಾಸ್, ಝಂಡಾ, ಚುಟ್ಟಿ, ಭಕ್ತಿ, ಎಕ್ಸ್ ಅವ್ಯಯ, ದ್ವಂದ್ವ, ವಿದ್ಯಾಲಯ, ವಲ್ಲರಿ, ದ್ರೋಣ, ಉತ್ತೀರ್ಣ, ಕೃಷ್ಣ. ಸೊ ಇದನ್ನ ಯಾವ ಥರ ವಿಚ್ಛೇದ ಮಾಡಿ ಬಿಡಿಸಿ ಬರಿಬೇಕು ಅನ್ನೋದನ್ನು ಆಲ್ರೆಡಿ ನಾನು ಬರೆದಿದ್ದೀನಿ, ಅದನ್ನು ನೋಡಿಕೊಂಡು ಬರೀರಿ. ಇನ್ನು ಗತಿವಿಧಿ 3 ಅಂದರೆ ಚಟುವಟಿಕೆ 3ರಲ್ಲಿ ಕೊಟ್ಟಿದ್ದಾರೆ. ಕೋಷ್ಟಕ್ ಮೇ ಸೆ ರೇಫ್ ತಥಾ ಪದೇನ ಪ್ರಯುಕ್ತ ಶಬ್ದಕ್ಕೂ ಢೂಂಢ್ ಕರ್ ತಾಲಿಕಾ ಮೇ ಲಿಖಿ. ಇಲ್ಲಿ ಬಹಳ ಶಬ್ದಗಳಿದಾವ, ಅದರಲ್ಲಿ ರೇಫ್ ಇದಾವೆ, ಪದೇನಿದಾವೆ, ನೆಕ್ಸ್ಟ್ ಪದೇನಿದಾವೆ. ಅವುಗಳನ್ನ ಸಪ್ರೇಟಾಗಿ ನೀವು ಏನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಮೊದಲೇ ರೇಫ್ ಶಬ್ದ ಯಾವಿದಾವೆ ನೋಡೋಣ. ಪರ್ವ, ಖರ್ಚ, ಹರ್ಷ, ಗರ್ವ, ಕಾರ್ಯ, ವರ್ಷ, ವರ್ಷ, ಅರ್ಥ, ಪೂರ್ಣ, ದರ್ದ್, ಸರ್ಪ, ವ್ಯರ್ಥ, ಕರ್ಜ್, ಶರ್ತ್, ದರ್ಶನ್, ಅರ್ಪಣ್, ನಿರ್ಮಾಣ್, ವರ್ತನಿ, ಆಶೀರ್ವಾದ, ಅರ್ಜುನ. ಇನ್ನು ಪದೇನ ಶಬ್ದಗಳು ಯಾವಿದಾವಪ್ಪ ಅಂದ್ರೆ ಗ್ರಂಥ, ನಮ್ರ, ಗ್ರಾಮ, ಪ್ರೇಮ, ಚಿತ್ರ, ಎಸ್, ಸಬ್ರ, ವಜ್ರ, ಉಮ್ರ, ಪ್ರಾಸ್, ಪ್ರಥಮ, ಪವಿತ್ರ, ಪ್ರಕಾಶ, ಕ್ರಿಕೆಟ, ಭ್ರಮ, ಪ್ರಮಾಣ, ಪವಿತ್ರ, ಪ್ರವೇಶ, ಭ್ರಾತ. ಇನ್ನು ನೆಕ್ಸ್ಟ್ ಲಾಸ್ಟ್ ಈ ಕಡೆ ಪದೇನ ಶಬ್ದಗಳಂದ್ರೆ ಅದು ಚಂದ್ರ ಮತ್ತು ದ್ರಾವಿಡ ಇದೆ. ಸೊ ಯಾವುವು ವರ್ತುಲಾಕಾರದಲ್ಲಿರ್ತಕ್ಕಂಥ ವ್ಯಂಜನಗಳಿರ್ತಾವಲ್ಲ, ಸೊ ಇದು ಈ ಥರ ಅದಕ್ಕೆ ಏನಾಗ್ತದಪ್ಪ ಅಂದ್ರೆ ಈ ಥರದ ಒಂದು ಪದೇನ ಹತ್ತತದ ಅಂತಕ್ಕಂಥ ನಿಮ್ಮ ಶಿಕ್ಷಕರು ನಿಮಗೆ ಹೇಳ್ತಾರೆ. ಇನ್ನು ನಮೂನೆಗೆ ಅನುಸಾರ ರೇಫ್ ಅವ್ರ ಪದೇನ್ ಕಾ ಪ್ರಯೋಗ ಕರ್ಕೆ ಸಾರ್ಥಕ ಶಬ್ದ ಲಿಖೆ. ಶಬ್ದಗಳನ್ನ ಕೊಟ್ಟಿದ್ದಾರೆ, ಅಥವಾ ರೇಫ್ ಹಚ್ಚಬೇಕು ಪದೇನ್ ಹಚ್ಚಬೇಕು ಅಂತ ಹಚ್ಚಿ ಅದನ್ನ ಅರ್ಥ ಕೊಡ್ತಕ್ಕಂಥ ಪದವಾಗಿ ಬರಿಬೇಕು. ವರ್ಗ, ಭ್ರಮ, ಅಗ್ರ, ಮಾರ್ಗ, ಗ್ರಹ, ಮರ್ದ್, ಅರ್ಥ, ಕರ್ಣ, ಶರ್ತ್, ವರ್ಷ, ಚರ್ಚಾ, ಜಿಕ್ರ, ಪ್ರಜಾ, ಪ್ರಭು, ಪ್ರಗತಿ, ಪ್ರದೇಶ, ಪ್ರತೀಕ, ಪ್ರೇಷಕ, ಗರ್ಮಿ. ನೆಕ್ಸ್ಟ್ ಈ ಕಡೆ ಇರ್ತಕ್ಕಂಥದ್ದು ಪ್ರಣಾಮ, ಪರ್ವತ, ವಿಸರ್ಗ, ಪ್ರಾರ್ಥನಾ, ಭ್ರಮಣ, ನಿರ್ಮಲ, ದರ್ಶಕ, ಅರ್ಚನಾ, ನಿರ್ಭಯ, ಉತ್ತೀರ್ಣ, ಡ್ರೈವರ್, ಟ್ರ್ಯಾಕ್ಟರ್, ಸಾರ್ಥಕ, ಕರ್ನಾಟಕ, ಕರ್ಮವೀರ, ವರ್ಣಮಾಲಾ, ಪರ್ಯಾವರಣ, ದೂರದರ್ಶನ್, ಆಶೀರ್ವಾದ ಅಂತಕ್ಕದ್ದನ್ನ ಬರಿಬೇಕು. ಇನ್ನು ಲಾಸ್ಟಲ್ಲಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ, ಪದ್ಯಾಂಶಕ್ಕೆ ಪ್ರಯುಕ್ತ ರೇಫ್ ಔರ್ ಪದೇನ್ ಕೋ ಪ್ರಯುಕ್ತ ಶಬ್ದಕ್ಕೋ ಚುನ್ಕರ್ ಲಿಖಿಯೇ. ಈ ಪದ್ಯದಲ್ಲಿ ಏನ್ ಮಾಡಿದ್ದಾರೆ, ರೇಫ್ ಪದೇನು ಇದಾವೆ, ಆಮೇಲೆ ಪದೇನೂ ಇದಾವೆ, ಅವುಗಳನ್ನ ಆರಿಸಿ ಬರ್ಲಿಕ್ಕೆ ಹೇಳಿದ್ರು. ಏನಿದೆ? ಸೂರ್ಯೋದಯ ಸೆ ಪಹಲೆ ಉಠಾ ಕರೋ, ಪ್ರಾತಃ ಕಾರ್ಯ ಸಬ್ ಸಮಾಪ್ತ ಕರೋ, ಖುದ್ ಪರ್ ತುಮ್ ನಿರ್ಭರ ರಹೋ, ಡ್ರಾಮಾ ಆಲಸ್ಯ ಸೆ ದೂರ ರಹೋ. ಇಲ್ಲಿ ರೇಫ್ ಯಾವ್ಯಾವ ಇದಾವಪ್ಪ ಅಂದ್ರ ಕಾರ್ಯ, ನಿರ್ಭರ, ಸೂರ್ಯೋದಯ. ಇನ್ನು ಪದೇನ ಶಬ್ದಗಳು ಯಾವಿದಾವಪ್ಪ ಅಂತಂದ್ರ ಪ್ರಾತಃ, ಡ್ರಾಮಾ ಅಂತಕ್ಕಂಥದ್ದು ಎರಡು.
ಇಷ್ಟೇ ಇತ್ತು 6ನೇ ತರಗತಿಯ ಹಿಂದಿ ವಿಷಯದಲ್ಲಿ ನಿಮ್ಮ ಕಲಿಕಾ ಫಲ 4ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು. ದಯಮಾಡಿ ನಮ್ಮ ವಿಡಿಯೋಗಳನ್ನು ತಾವೆಲ್ಲರೂ ಕೂಡ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರಿಬಾರ್ದು. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮದೇ ಒಂದು ಟೆಲಿಗ್ರಾಮ್ ಗ್ರೂಪ್ ಅದ, ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಲಿಂಕನ್ನು ಸಹಿತ ಕೊಟ್ಟಿದ್ದೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ. ಕನ್ನಡ ವಿಷಯ ಇದ್ದಾವೆ, ಸಮಾಜ ವಿಜ್ಞಾನದಲ್ಲಿ, ಗಣಿತದಲ್ಲಿನೂ ಕೂಡ ನಾವು ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ ಕನ್ನಡದಲ್ಲಿ. ಅವೆಲ್ಲ ವಿಡಿಯೋಗಳು ನಿಮಗೆ ಬಹಳಷ್ಟು ಬೆನಿಫಿಟ್ ಆಗಿರ್ತಕ್ಕಂಥ ವಿಡಿಯೋಗಳಿದ್ದಾವೆ, ನಿಮ್ಮ ನಾಲೆಜನ್ನು ಹೆಚ್ಚುತ್ತವೆ, ನಿಮ್ಮ ಅಭ್ಯಾಸದಲ್ಲಿ ಅವುಗಳು ಸರಳೀಕರಣವಾಗಲಿಕ್ಕೆ ಸಹಕಾರಿ ಆಗ್ತವೆ ಅಂತ ಹೇಳ್ತಾ, ಮತ್ತೆ ಯಾವ ವಿಡಿಯೋ ನಿಮಗೆ ಬೇಕು ಅನ್ನೋದನ್ನು ನೀವು ಕಮೆಂಟಲ್ಲಿ ಕೊಟ್ಟರೆ ಖಂಡಿತವಾಗಿ ನಾನು ಅದನ್ನು ಫಸ್ಟಾಗಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ.